ಧಾರವಾಡ ಲೋಕಸಭಾ ಕ್ಷೇತ್ರದಲ್ಲಿ ಸುಳ್ಳು ಅಭಿವೃದ್ಧಿ ಹೆಸರು ಹೇಳಿ ಮತ ಕೇಳುತ್ತಿರುವ ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿಗೆ ಯಾವುದೇ ನೈತಿಕತೆ ಇಲ್ಲ ಎಂದು ಪಕ್ಷೇತರ ಅಭ್ಯರ್ಥಿ ರಾಜು ನಾಯಕವಾಡಿ ಆಕ್ರೋಶ ವ್ಯಕ್ತಪಡಿಸಿದರು. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕ್ಷೇತ್ರದಲ್ಲಿ ಕಳೆದ 20 ವರ್ಷಗಳಿಂದ ಕೇಂದ್ರ ಸಚಿವ ಪ್ರಲ್ಹಾದ್ ಜೋಶಿ ತಮ್ಮ ಖಜಾನೆಯನ್ನು ತುಂಬಿಸಿಕೊಂಡಿದ್ದಾರೆ ಹೊರತು ಅಭಿವೃದ್ಧಿ ಕಾರ್ಯವಲ್ಲ. ಕ್ಷೇತ್ರದಲ್ಲಿ ಸಾವಿರಾರು ಜನರು ವಸತಿ ರಹಿತರಿದ್ದು, ಅವರಿಗೆ ವಸತಿ ಕಲ್ಪಿಸುವ ಬದಲಾಗಿ ಒಳಾಂಗಣ, ಹೊರಾಂಗಣ ಕ್ರೀಡಾಂಗಣ, ಐಐಟಿ ಇಂಥವುಗಳನ್ನು ಮಾಡಿಕೊಂಡು ಬಂದಿದ್ದು, ಕ್ಷೇತ್ರದ ಅಭಿವೃದ್ಧಿಗೆ ಕಿಂಚಿತ್ತೂ ತಲೆಕೆಡಿಸಿಕೊಂಡಿಲ್ಲ. ಆದ್ದರಿಂದ ಸದಾ ಜನಪರ ಸೇವೆಗಾಗಿ ನಿಂತಿರುವ ರಾಜು ನಾಯಕವಾಡಿ ಆದ ನನಗೆ ಕ್ಷೇತ್ರದ ಅಭಿವೃದ್ಧಿಗೆ ನನಗೆ ಈ ಬಾರಿ ಅವಕಾಶ ಕೊಡಬೇಕು ಎಂದು ಮನವಿ ಮಾಡಿಕೊಂಡರು.
ಸರ್, ನವಲಗುಂದು, ಕಲಘಟಗಿ ಎಲ್ಲ ಕಡೆ ನಮ್ಮ ಕ್ಷೇತ್ರದ ಜನತೆ ಸರ್ ಅವರನ್ನು ಕರೆಯಾಕತ್ತಾರ. ಅವರನ್ನು ಕರೆದ, ಇಲ್ಲ ಸರ್, ನಾವು ನಿಮ್ಮ ಸೇವೆ ನೋಡಿವಿ, ನೀವು ನಾಲ್ಕು ಚುನಾವಣೆ ಸೋತರು ಜನಸೇವೆ ಬಿಟ್ಟಿಲ್ಲ. ಈ ಸರಿ ನೀವು ಗೆಲ್ಲುವಂತ ಕೆಲಸ ನಾ ಪ್ರಾಮಾಣಿಕವಾಗಿ ಮಾಡ್ತೀನಿ. ಮತ್ತು ಹಲವಾರು ಜನ ನನಗೆ ಆರ್ಥಿಕವಾಗಿ ಜನರು ಸಹಾಯ ಮಾಡ್ತಾರೆ ಸರ್.
ಏನ್ ಬಂದ ಯಾಕೆ ನಿಮ್ಗೆ ಸಪೋರ್ಟ್ ಮಾಡ್ತಾ ಇಲ್ಲ?
ಅಂದ್ರೆ ಯಾಕಂದ್ರೆ ಅವ್ರು ಸರ್ ಲೀಡರ್ ತಗೊಂಡೋದು ರೂಢಿ ಬಿದ್ದುಬಿಟ್ಟೈತಿ. ರಾಜೀವ್ ನಾಯಕರು ಯಾರು ಲೀಡರಿಂದ ಅಡ್ಡಾಡಂಗಿಲ್ರಿ, ಮತ್ತೆ ಚಮಚಾಗಿರಿ ಯಾರು ಮಾಡಂಗಿಲ್ಲ. ನನ್ನ ಮತದಾರ ನನ್ನ ಪ್ರಭುಗಳೇ ನನ್ನ ಮತದಾರ ಸರ್. ಅವ್ರಿಗೆ ಹೋಗ್ತೀವಿ. ಅವ್ರಿಗೆ ಏನಂದ್ರೆ BJPದವರು ಅವ್ರ ಕಪಿ ಮುಷ್ಟಿ ಇಟ್ಕೋತಾರೆ. ಯಾಕಂದ್ರೆ ನಮ್ಮ ಸ್ವಲ್ಪ ಮಂದಿವು ಸ್ವಲ್ಪ ವ್ಯವಹಾರದವ್ರಿ, ಅದಕ್ಕೆ ಇದು ಮಾಡಬಾರ್ದು. ಸುಮ್ಮನೆ ಇವರು ತಮ್ಮ ಬೇರೆ ಬೆಳೆಸ್ಕೊಂತಾರೆ. ಅವ್ರಿಗೆ ನಮ್ಮ ಸಮಾಜದಲ್ಲಿ ಏನ್ ಸರ್, MLA ಆಗೋದು ವಿಚಾರ ಇಲ್ಲ. ನಾವು MLA ಹಿಂದೆ ಕಟ್ಕೊಂತಾವ್. ರಾಜೀವ್ ನಾಯಕರು ಐತಿ MLA MP ಸೋಲ್ಸಿ ನಾ MP ತಿಂತೀವಿ. ಯಾಕಂದ್ರ ನನ್ನ ಸಮಾಜಕ್ಕ ಅವರು BJPದವರು ಉಪಯೋಗ ಮಾಡಿ ಟಿಶ್ಯೂ ಪೇಪರ್ ಇಟ್ಕೊಂತಾರೆ. ಟಿಶ್ಯೂ ಪೇಪರ್ ಇದನ್ನ ಕೆಲಸ ಮುಗಿದಿಲ್ರಿ, ಹೋಗಿವಂತ ಕೆಲಸ ಮಾಡಲ್ಲ. ಹಂಗಾಗಿ ನಾನು ಚುನಾಯಿಸಿದ್ದೆ. ನಾಗೇಶ್ ಬಂದ್ರೆ ನನಗೆ ನೀವು ವಾಪಸ್ ತಗೋರಿ, ನೀವು ಮುಂದೆ ಪಕ್ಷದ ಸ್ಥಾನ ಅಂದೆ. ಧಾರವಾಡ ಜಿಲ್ಲಾ ನನಗೆ ಜನರು ನನಗೆ ಸ್ಥಾನ ಕೊಟ್ರ ಅದ ಸಾಕ, ನೀವು ಸೀದಾ ಬಂದಿದ್ದಾರೆ ಇಲ್ಲ ಅಂತ ನಡೆದು ಕಳಿಸ್ತಾರೆ.
ಸರ್.
ಹಾಗಾಗಿ ಸ್ವಲ್ಪ ಫೈನಾನ್ಷಿಯಲ್ ಕಡಿಮೆ ಇದ್ರಿ, ಹಾಗಾಗಿ ವಾಪಸ್ ತಗೋರಿ. ಅಧಿಕಾರದ ಕೆಲಸ ಆಗಿಲ್ಲ ಇಲ್ಲಿ. ಅಧಿಕಾರ ಬೇಕಲ್ಲ, ಇವತ್ತು ಅಧಿಕಾರ ಮುಗಿಕತ್ತಾರೆ, ಮನವಿ ಕೊಡ್ಬೋದ. ಅಧಿಕಾರ ತಗೊಂಡ್ರೆ ಪಿಸೆ ಕೆಲಸ ಮಾಡ್ಬೋದು.
ಅಲ್ಲ.
ಅಧಿಕಾರ ಕೊಟ್ಟ ಕೆಲಸ ಮಾಡಕತ್ತಿಲ್ಲ. ನೀವು ಸ್ಪಷ್ಟನೆ ಮಾಡ್ಬೇಕ. 1500 ಕೋಟಿ ಒಮ್ಮೆ ದೃಷ್ಟಿ ಕೇಳಿದ ತಾವು ರಾಜೀವ್ ನಾಯ್ಕ ಅಲ್ಲಿ ಮಾಡಿ ಕೇಳ್ರಿ ನೀವು ಕೇಳಿದ್ರ? ಯಾಕಂದ್ರ ಅವ್ರಿಗೆ ಹೇಳಲ್ಲ, ಕೇಳಲ್ಲ, ಅವ್ರ ಮನಸ್ಸು ಬಂದು ಮಾಡ್ತಾರೆ. ಎಷ್ಟೆಷ್ಟು ಪರಿಸ್ಥಿತಿ ಹೆಂಗೆ ಸರ್? ಅಟಲ್ ಪರಿಸ್ಥಿತಿ ಒಬ್ಬನೇ ಒಬ್ಬ ಜನಪ್ರತಿನಿಧಿ ಕೆಲಸ ಏನ್ರಿ?
ಅಲ್ಲ, ಕುಂದಗೋಳಿಗೆ ಬೈ ಎಲೆಕ್ಷನ್ ನಿಂತಿದ್ರಲ್ಲ, ಅದಕ್ಕಂದ್ರೆ.
ಅದೇ ರೀ, ಅಧಿಕಾರಕ್ಕಾಗಿ, ಅಧಿಕಾರದ ಕೆಲಸ ಆಗ್ತಾವ.
ಅಲ್ಲ, ಅಲ್ಲಿ ಕೆಲಸ ಮಾಡೋ ಮನ್ಸೈತೆ ನಿಮ್ಗೆ?
ಧಾರವಾಡ ಜಿಲ್ಲಾ ಮಾಡೋದಕ್ಕೆ ಕೆಲಸ ನನ್ನ ಮನಸ್ಸು. ಧಾರವಾಡ ಜಿಲ್ಲಾ ಅಭಿವೃದ್ಧಿ ಗುರಿ ಇಟ್ಕೊಂಡು ನಾ ಮಾಡ್ತೇನೆ ಸರ್. ಯಾಕಂದ್ರ ಕ್ಷೇತ್ರದ ಜನತೆ ಇವತ್ತು ಅಂತ ಪರಿಸ್ಥಿತಿ ಐತಿ. ಹಂಗಾಗಿ ನಾನು ಯಾವ ಚುನಾವಣೆ ಬಂದ್ರು ಕೆಲಸ ಆಗ್ತದೆ. ಅಧಿಕಾರ ಬಂತಂದ್ರ ನನಗೆ ಬಿಸಿ ತಗೊಂಡ ಅಂತ ನನ್ನ ಕಡೆ ಇರ್ತೈತಿ, ನಾ ಕೆಲಸ ಮಾಡ್ಬೋದು. ಈಗ ಅದು ಯಾಕೆ ಸರ್, ನಾವು ತೆಗಿಸ್ತೀವಿ, ಮನವಿ ಕೊಡ್ತೀವಿ, ಬರ್ತೀವಿ, ನಮ್ಮ ಮಾತು ಕೇಳಂಗಿಲ್ಲ.